ಇವತ್ತಿನ ಸ್ವಲ್ಪ ಬೆಳವಣಿಗೆಗಳನ್ನ ಮಾತಾಡೋದಾದ್ರೆ ಸರ್, RCB 18 ವರ್ಷಗಳಿಂದ ಕಪ್ ಗೆದ್ದಿಲ್ಲ ಕಪ್ ಗೆದ್ದಿಲ್ಲ ಅಂತ ಅನ್ಕೊಂತ ಇದ್ವಿ, ಕಪ್ ಗೆಲ್ತು. ಆದ್ರೆ ಈ ಸುಖಕ್ಕೆ ಈ ಸಂಭ್ರಮಕ್ಕೆ ಕಪ್ ಗೆಲ್ಬೇಕಾಗಿತ್ತ ಅಂತ ಅನ್ಸ್ಬಿಡ್ತು. ಈಗ 11 ಜನ ಆ ಸಂಭ್ರಮಾಚರಣೆಯಲ್ಲಿ ತೀರ್ಕೊಂಡಿದ್ದಕ್ಕೆ ರಾಜ್ಯ ಸರ್ಕಾರದ ನಿರ್ಲಕ್ಷ್ಯ ಕಾರಣ ಅಂತ ಆರೋಪ ಬರ್ತಿರೋದು, ಅದನ್ನ ನೀವು ಒಪ್ಕೋತೀರಾ?
ನಮ್ಮ ಆರೋಪಗಳು ಯಾವಾಗ ಮಾಡೋರು ಮಾಡ್ತಾ ಇರ್ತಾರೆ, ಆದ್ರೆ ಸ್ವಲ್ಪ ಸಾವಧಾನವಾಗಿ ಮಾಡಬೇಕಾಗಿತ್ತು.
ಹ್ಮ್
ನಮ್ಮವರೆಲ್ಲ ಒಂಚೂರು ಬೇಗ ಆತರ ಬಿದ್ರು ಅನ್ನೋದು ಒಂದು ಬಿಟ್ರೆ ಈ ತರ ಘಟನೆಗಳಾಗ್ತಾವಮ್ಮ.
ಹ್ಮ್ ಹ್ಮ್
ಈಗ ನಿಮ್ಗೆ ಹೇಳ್ತೀನಿ, ನಮ್ಮ ಯಶ್ ಕುಮಾರಸ್ವಾಮಿ ಅವ್ರು ಮಾತಾಡ್ತಾರೆ, ಅವ್ರ್ಯಾಕೆ 4 ಜನ ಗುಂಡಿ ಕೊಲ್ಸಿದ್ರು ರಾಜ್ಕುಮಾರ್ ಸತ್ತಾಗ? ಆಯ್ತು, ಈಗ ಹತ್ರಾಸಲ್ಲಿ ಯಾರೊಬ್ರು UP ನಲ್ಲಿ ಬಾಬಾ 100-120 ಜನ ಸತ್ರು, ಇವತ್ತರೆಗೊಂದು FIR ಆಗಿಲ್ಲ.
ಹ್ಮ್ ಹ್ಮ್
ನಾವಿಲ್ಲಿ FIR ಆಗಿದೆ, ಸಸ್ಪೆಂಡ್ ಮಾಡಿದ್ದಾರೆ, ನಮ್ಮ ಮುಖ್ಯಮಂತ್ರಿಗಳ ಕಾರ್ಯದರ್ಶಿಗಳನ್ನ ಸ್ಥಾನಪಲ್ಲಟ ಮಾಡಿದ್ದಾರೆ, ಇಂಟೆಲಿಜೆನ್ಸ್ ಅವ್ರನ್ನ ಟ್ರಾನ್ಸ್ಫರ್ ಮಾಡಿದ್ದಾರೆ.
ಹ್ಮ್
ಅಲ್ಲಿ 100-120 ಜನ ಸತ್ರು UP ನಲ್ಲಿ, ಇವತ್ತರೆಗೂ ಒಂದು FIR ಆಗಿಲ್ಲ, ಕ್ಲೀನ್ ಚಿಟ್ ಕೊಟ್ರು.
ಹ್ಮ್ ಹ್ಮ್ ಹ್ಮ್
ಇದಕ್ಕೆಲ್ಲ ಏನ್ ಹೇಳುದು? ಕುಂಭಮೇಳದಲ್ಲಿ ಸತ್ರು, ಏನು ಯೋಗಿ ರಾಜೀನಾಮೆ ಕೊಟ್ನ? ಪೆಲ್ಗಾಮ್ ಸತ್ರು, ಮೋದಿ ರಾಜೀನಾಮೆ ಕೊಟ್ನ? ಎಲ್ಲ ರಾಜಕೀಯಕ್ಕೋಸ್ಕರ ಹೇಳುವಂತದ್ದು. ಅಂದ್ರೆ ಇಂಥ ಘಟನೆಗಳು ಆಗ್ಬಾರ್ದು. ಆಮೇಲೆ ಇದೊಂದು ಅಂಧ ಶ್ರದ್ಧೆ ಅಂತ ಹೇಳಿದ್ರೆ ತಪ್ಪು, ಇಷ್ಟ ಅಭಿಮಾನ ಇರಬಾರ್ದು.
ಹೌದು.
ನಮ್ಮ ದೇಶದಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ ಈ ಚಲನಚಿತ್ರದವರು ಮತ್ತು ಈ ಕ್ರಿಕೆಟ್ ಆಟಗಾರರಿಗೆ ಬಹಳ ಒಂದು ಪ್ರಾಶಸ್ತ್ಯ ಕೊಡ್ತಾರೆ.
ಹ್ಮ್ ಕ್ರಿಕೆಟ್.
ಅವರು ನಮ್ಮಂಗೆ ಮನುಷ್ಯ, ಅವನೊಂದು ಆಟದಲ್ಲಿ ಬರ್ತಾ ಇದ್ದಾನೆ ಅಷ್ಟೇ, ಯಾವಾಗ ಒಂದ್ಸರಿ ನೋಡು ಹಂಗೆ ಮನೆ ಮಠ ಬಿಟ್ಟು ಚಿಕ್ಕ ಮಕ್ಕಳನ್ನ ಎತ್ಕೊಂಡೋಗಿ ಸಾಯುವಂತ ಪರಿಸ್ಥಿತಿ ಏನಕ್ಕೆ ಬೇಕಾಗಿತ್ತು?
ಹೌದು. ಹ್ಮ್ ಹ್ಮ್ ಹ್ಮ್
ಇದು ಜನರು ಇದನ್ನು ಯೋಚನೆ ಮಾಡ್ಬೇಕು.
ಹ್ಮ್
ಆಮೇಲೆ ಸರ್ಕಾರನು ಒಂದು ಸ್ಟ್ಯಾಂಡರ್ಡ್ ಪ್ರೊಸೀಜರ್ ಮಾಡ್ಬೇಕು, ಇಂಥ ಅದಕ್ಕೆ ಏನ್ ಮಾಡ್ಬೇಕು.
ಹ್ಮ್
ಒಂದ್ ವಾರ ಬಿಟ್ಟು ಮಾಡಿದ್ರೆ ಏನೂ ಆಗ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್
ಟಿಕೆಟ್ಸ್ ಕೊಟ್ಟು ಎಲ್ಲ ಗೇಟ್ ಓಪನ್ ಮಾಡಿ, ಆಮೇಲೆ ಎರಡೆರಡು ಕಡೆ ಮಾಡೋ ನೆಸೆಸಿಟಿ ಇರ್ಲಿಲ್ಲ.
ಹ್ಮ್ ಹ್ಮ್
ವಿಧಾನಸೌಧ ಹತ್ರ ಮಾಡಿದ್ರೆ ಇಲ್ಲೇ ಸಾಕು, ಕಂಠೀರವ ಸ್ಟೇಡಿಯಂ ಮಾಡಿದ್ರೆ ಅಲ್ಲೇ ಸಾಕು, ಎಲ್ಲನೂ ಒಂದ್ ಕಡೆ ಮಾಡಿದ್ರೆ ಸಾಕಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಇದೇನ್ ಬೇಕಿರ್ಲಿಲ್ಲ, ಬಟ್ ಆಗೋಗಿದೆ. ಆಗೋದ್ಮೇಲೆ ಇನ್ ಮುಂದಕ್ಕನ್ನ ಇದೊಂದು ಪಾಠ ಕಲ್ತ್ಕೊಂಡು ಇನ್ನಾಗದಂಗೆ ಒಂದ್ ಮಾಡ್ಬೇಕು.
ಹ್ಮ್ ಓಕೆ ಸರ್, ಕಮಿಷನರ್ ದಯಾನಂದ್ ಅವ್ರನ್ನ ಅಮಾನತು ಮಾಡಿರೋದು ಎಲ್ಲರೂ ಅದನ್ನ ಅಪೋಸ್ ಮಾಡ್ತಿದ್ದಾರೆ. ಆ ನಿರ್ಧಾರದ ಬಗ್ಗೆ ಏನ್ ಹೇಳ್ತೀರಾ ಸರ್?
ನಮ್ಮ ಇದು ಸರ್ಕಾರದ ನಿರ್ಧಾರ, ಅದು ನಿರ್ಧಾರ ವೈಯಕ್ತಿಕವಾಗಿ Dayanand is a good man, ಅದರಲ್ಲೇನು dispute ಇಲ್ಲ.
ಹ್ಮ್
ಯಾಕೆಂದ್ರೆ ಅವರೆಲ್ಲ ನನಗೆ ಅವರ ಜೀವನ ಗೊತ್ತಿದ್ದಂಗೆ
ಹ್ಮ್
ಹಗರಿಬೊಮ್ಮನಹಳ್ಳಿ
ಅದೇ ಬೊಮ್ಮನಹಳ್ಳಿ.
ಅವರು ಓದಿದಾಗ he got a merit seat for MBBS.
ಹ್ಮ್ ಹ್ಮ್
ಅವ್ರು ಆಪ್ಟ್ ಮಾಡಲಿಲ್ಲ. ಅವರು ಉಸ್ಮಾನಿಯಾದಲ್ಲಿ ಅಕಾರ್ಡಿಂಗ್ ಟು ಮೀ ಉಸ್ಮಾನಿಯಾದಲ್ಲಿ ಓದಿ ಆಮೇಲೆ UPSC ಬರೆದು IPS ಆಗಿ ಬಂದರು.
ಹ್ಮ್
ಅವರ ಮಗ, ಅವ್ರ ತಂದೆ ನನ್ನ ಮಗ MBBS seat ತಗೊಳ್ಳಿಲ್ಲ ಅಂತ ಅವರು ತೀರೋಗ್ಬಿಡ್ತಾರೆ.
ಹ್ಮ್
Is a very good honest officer.
ಹ್ಮ್ ಹ್ಮ್ ಅಂದ್ರೆ ದಯಾನಂದ್ ಸರ್ ತಗೊಳ್ಳಿಲ್ಲ ಅಂತ ಅವ್ರ ಅಪ್ಪಾಜಿ.
ಆಗ್ಬಾರ್ದಾಗಿತ್ತು. ಅವ್ರ ತಂದೆ ಅಂತ ನನ್ಗೆ ಗೊತ್ತಿರೋ ಕತೆ.
ಹ್ಮ್ ಹ್ಮ್ okay.
Is a very good man, ಅದ್ರಲ್ಲಿ ಎರಡನೇ ಡಿಸ್ಪ್ಯೂಟ್ ಇಲ್ಲ.
ಹ್ಮ್
ಸರ್ಕಾರದ ನಿರ್ಧಾರ, ಸರ್ಕಾರದಲ್ಲಿ ಏನ್ ಮಾಹಿತಿ ಇತ್ತು ಅನ್ನೋದು ನಮ್ಗೆ ಹೊರಗಡೆ ಬಂದಿಲ್ಲ.
ಹ್ಮ್ ಹ್ಮ್
ಇದು ಸರ್ಕಾರಕ್ಕೆ ಅವ್ರಿಗೆ ಬಿಟ್ಟಿದೆ. ಯಾಕೆಂದ್ರೆ ಹಂಗೆ ಸಡನ್ ಆಗಿ IPS ಅವ್ರನ್ನೆಲ್ಲ ಸಸ್ಪೆಂಡ್ ಮಾಡುವಂತ ಎಲ್ಲಿ ಕಾನೂನುಗಳಿಲ್ಲ.
ಹ್ಮ್ ಹ್ಮ್
ಬಟ್ ಅದು ಯಾವ ಕಾನೂನು ಮೇಲೆ ಮಾಡಿದರೆ ಅದು ಸರ್ಕಾರಕ್ಕೆ ಒಳಗಡೆ ಇಂಟರ್ನಲ್ ಬುಕ್ಸ್ ಅಲ್ಲಿ ಇರ್ತದೆ, ಅವ್ರಿಗೆ ಗೊತ್ತಿರ್ತದೆ.
ಹ್ಮ್ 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 ಹ್ಮ್.